Anant Ambani Radhika Merchant wedding ಗ್ರಾಮಸ್ಥರಿಗೆ ಭರ್ಜರಿ ಭೋಜನ ಹಾಗೂ ಅಂಬಾನಿ ಕಿರಿಯ ಮಗನ ಮದುವೆಯಲ್ಲಿ ಎಐ ಕಲ್ಪನೆಯಲ್ಲಿ ಭಾರತೀಯ ಶೈಲಿಯ ಉಡುಗೆಯಲ್ಲಿ ಮಿಂಚಿದ ಸೆಲೆಬ್ರಿಟಿಗಳು. ವಿಡಿಯೋ ತುಂಬಾ ಇಂಟರೆಸ್ಟಿಂಗ್ ಆಗಿದೆ ಫ್ರೆಂಡ್ಸ್, ಕೊನೆವರೆಗೂ ನೋಡಿ. ಅಂಬಾನಿ ಮಗನ ವಿವಾಹ ಪೂರ್ವ ಸಮಾರಂಭದಲ್ಲಿ ಯಾವೆಲ್ಲ ಗಣ್ಯರು ಯಾವ ಲುಕ್ನಲ್ಲಿ ಕಾಣಿಸಿಕೊಳ್ಳುವವರು ಎನ್ನುವುದನ್ನು ಎಐ ಈ ರೀತಿ ಚಿತ್ರಿಸಿದೆ. ಇದನ್ನು ಮುಂದೆ ನೋಡೋಣ. ತಾವೇ ಊಟ ಬಡಿಸಿದ mukesh ambani, ಅನಂತ್ ಅಂಬಾನಿ. ಸಮಾಜ ಸೇವೆಯಲ್ಲೂ ಹೆಸರು ಮಾಡಿರುವ ಖ್ಯಾತ ಉದ್ಯಮಿ mukesh ambani ಫ್ಯಾಮಿಲಿ ಇದೀಗ ಮಗನ ಮದುವೆ ಸಂಭ್ರಮದಲ್ಲೂ ಸಮಾಜ ಸೇವೆ ಮರೆತಿಲ್ಲ. ಗ್ರಾಮಸ್ಥರಿಗಾಗಿ ಅನ್ನದಾನ ಹಮ್ಮಿಕೊಂಡಿದ್ದು ಖುದ್ದು ಮುಖೇಶ್ ಅಂಬಾನಿಯವರೇ ಊಟ ಬಡಿಸಿದ್ದು ವಿಶೇಷವಾಗಿತ್ತು. ಖ್ಯಾತ ಉದ್ಯಮಿ mukesh ambani ಹಾಗೂ ನೀತಾ ಅಂಬಾನಿಯವರ ಕಿರಿಯ ಮಗನ ಮದುವೆ ಸಂಭ್ರಮ ಈಗಾಗಲೇ ಶುರುವಾಗಿದೆ. ಗುಜರಾತ್ನ ಜಾಮ್ನಗರದಲ್ಲಿ ವಿವಾಹ ಪೂರ್ವ ಕಾರ್ಯಕ್ರಮಗಳು ನಡೆಯುತ್ತಿವೆ. mukesh ambani ಹಾಗೂ nita ambani ದಂಪತಿಯ ಕಿರಿಯ ಪುತ್ರ anant ambani ಅವರು radhikamerchant ಅವರೊಂದಿಗೆ ವೈವಾಹಿಕ ಜೀವನಕ್ಕೆ ಕಾಲಿಡಲಿದ್ದಾರೆ. ಈಗಾಗಲೇ ಅಂಬಾನಿ ಕುಟುಂಬದಲ್ಲಿ ಮದುವೆ ಸಂಭ್ರಮ ಶುರುವಾಗಿದೆ. ಸಮಾಜ ಸೇವೆಯಲ್ಲೂ ಹೆಸರು ಮಾಡಿರುವ ಖ್ಯಾತ ಉದ್ಯಮಿ mukesh ambani ಫ್ಯಾಮಿಲಿ ಇದೀಗ ಮಗನ ಮದುವೆ ಸಂಭ್ರಮದಲ್ಲೂ ಸಮಾಜ ಸೇವೆ ಮರೆತಿಲ್ಲ. ಗಾಗಿ ಅನ್ನದಾನ ಹಮ್ಮಿಕೊಂಡಿದ್ದು ಖುದ್ದು ಮುಖೇಶ್ ಅಂಬಾನಿಯವರೇ ಊಟ ಬಡಿಸಿದ್ದು ವಿಶೇಷವಾಗಿತ್ತು. ಜಾಮ್ನಗರದ ರಿಲಯನ್ಸ್ ಟೌನ್ಶಿಪ್ ಬಳಿಯ ಜೋಗ್ವಾಡ್ ಗ್ರಾಮದಲ್ಲಿ ಅನ್ನದಾನದೊಂದಿಗೆ ಕಾರ್ಯಕ್ರಮಗಳು ಪ್ರಾರಂಭವಾಯಿತು. ಜೋಗ್ವಾಡ ಗ್ರಾಮದ ಜನರನ್ನು ಊಟಕ್ಕೆ ಆಹ್ವಾನಿಸಲಾಗಿತ್ತು. mukesh ambani, anant ambani ಮತ್ತು ಅಂಬಾನಿ ಕುಟುಂಬದ ಇತರ ಸದಸ್ಯರು ಹಳ್ಳಿಗರಿಗೆ ಸಾಂಪ್ರದಾಯಿಕ ಗುಜರಾತಿ ಆಹಾರವನ್ನು ಬಡಿಸಿದರು. ಲಡ್ಡು ಸೇರಿದಂತೆ ವಿವಿಧ ರೀತಿಯ ಖಾದ್ಯಗಳನ್ನು ಬಡಿಸಲಾಯಿತು. ಖುದ್ದು mukesh ambani ಅವರೇ ಹಳ್ಳಿಗರಿಗೆ ಸಿಹಿ ತಿಂಡಿ ಬಡಿಸಿದರು. ಇದಕ್ಕೆ ಪುತ್ರ anant ambani ಕೂಡ ಸಾಥ್ ಕೊಟ್ಟರು. ಅಷ್ಟೇ ಅಲ್ಲದೆ ಇಡೀ ಅಂಬಾನಿ ಕುಟುಂಬದ ಸದಸ್ಯರೆಲ್ಲ ಈ ಅನ್ನದಾನದಲ್ಲಿ ಭಾಗಿಯಾಗಿದ್ರು. radhikamerchant ಅವರ ತಂದೆ ವೀರೇನ್ ಮರ್ಚೆಂಟ್ ಹಾಗೂ ತಾಯಿ ಶೈಲಾ ಮರ್ಚೆಂಟ್ ಹಾಗೂ ವೀರೇನ್ ಕುಟುಂಬಸ್ಥರು ಕೂಡ ಈ ಅನ್ನದಾನ ಸೇವೆಯಲ್ಲಿ ಭಾಗಿಯಾಗಿದ್ದರು. ಸುಮಾರು ಐವತ್ತೊಂದು ಸಾವಿರ ಮಂದಿ ಹಳ್ಳಿಗರು ಊಟದಲ್ಲಿ ಭಾಗಿಯಾಗಿದ್ದು ವಿಶೇಷವಾಗಿತ್ತು. ಈ ಅನ್ನದಾನ ಸೇವೆ ಕೆಲವು ದಿನಗಳವರೆಗೆ ಮುಂದುವರಿಯುತ್ತದೆ ಅಂತ ಹೇಳಲಾಗಿದೆ. ಇನ್ನು anant ambani ಹಾಗೂ radhikamerchant ಅವರ ಅದ್ದೂರಿ ವಿವಾಹೋತ್ಸವಕ್ಕೆ ಗಣ್ಯಾತಿಗಣ್ಯರಿಗೆ ಆಹ್ವಾನ ನೀಡಲಾಗಿದೆ. ಬಾಲಿವುಡ್ ತಾರೆಯರು, ಕ್ರೀಡಾಪಟುಗಳು, ಉದ್ಯಮಿಗಳು, ರಾಜಕಾರಣಿಗಳು, ವಿವಿಧ ಕ್ಷೇತ್ರಗಳ ಖ್ಯಾತನಾಮರು ಸೇರಿದಂತೆ ದೇಶ ವಿದೇಶಗಳ ಗಣ್ಯಾತಿಗಣ್ಯರು ವಿವಾಹ ಸಮಾರಂಭದಲ್ಲಿ ಭಾಗಿಯಾಗಲಿದ್ದಾರೆ.
ಅತಿಥಿಗಳಿಗೆ ಎಪ್ಪತ್ತೈದು ಭಕ್ಷ್ಯಗಳೊಂದಿಗೆ ಉಪಾಹಾರ, ಇನ್ನೂರ ಇಪ್ಪತ್ತೈದಕ್ಕೂ ಹೆಚ್ಚು ಭಕ್ಷ್ಯಗಳೊಂದಿಗೆ ಮಧ್ಯಾಹ್ನದ ಊಟ, ಸುಮಾರು ಇನ್ನೂರ ಎಪ್ಪತ್ತೈದು ಭಕ್ಷ್ಯಗಳೊಂದಿಗೆ ರಾತ್ರಿ ಊಟಕ್ಕೆ ವ್ಯವಸ್ಥೆ ಮಾಡಲಾಗಿದೆ. ಎಂಬತ್ತೈದಕ್ಕೂ ಹೆಚ್ಚು ಐಟಂಗಳೊಂದಿಗೆ ಮಧ್ಯರಾತ್ರಿ ಊಟವನ್ನು ನೀಡಲಾಗುತ್ತದೆ. ಅಂಬಾನಿ ಕಿರಿಯ ಮಗನ ಮದುವೆಯಲ್ಲಿ ಎಐ ಕಲ್ಪನೆಯಲ್ಲಿ ಭಾರತೀಯ ಶೈಲಿಯ ಉಡುಗೆಯಲ್ಲಿ ಮಿಂಚಿದ ಸೆಲೆಬ್ರಿಟಿಗಳು. ಅಂಬಾನಿ ಮಗನ ವಿವಾಹ ಪೂರ್ವ ಸಮಾರಂಭದಲ್ಲಿ ಯಾವೆಲ್ಲ ಗಣ್ಯರು ಯಾವ ಲುಕ್ನಲ್ಲಿ ಕಾಣಿಸಿಕೊಳ್ಳುವವರು ಎನ್ನುವುದನ್ನು ಎಐ ಈ ರೀತಿ ಚಿತ್ರಿಸಿದೆ. ಅನಂತ್ ಅಂಬಾನಿ ಮದುವೆ ಮಾರ್ಚ್ ಒಂದರಿಂದ ಮೂರರವರೆಗೆ ಜಾಮ್ನಗರದಲ್ಲಿ ಅನಂತ್ ಅಂಬಾನಿ ಮತ್ತು radhika merchant ಅವರ ಪ್ರೀ ವೆಡ್ಡಿಂಗ್ ಸೆಲೆಬ್ರೇಷನ್ ನಡೆಸಲಾಗುತ್ತಿದೆ. ಈ ಸಂಭ್ರಮದಲ್ಲಿ ಜಗತ್ತಿನ ಹಲವಾರು ಗಣ್ಯ ವ್ಯಕ್ತಿಗಳು ಭಾಗವಹಿಸಲಿದ್ದಾರೆ. ಈ ಸಂಭ್ರಮದಲ್ಲಿ ಬಿಸಿನೆಸ್, ಕ್ರೀಡೆ, ರಾಜಕೀಯ ಹಾಗೂ ಸಿನಿಮಾ ರಂಗದ ಗಣ್ಯರು ಭಾರತೀಯ ಉಡುಗೆಯಲ್ಲಿ ಎಐ ಮೂಲಕ ಯಾವ ರೀತಿ ಕಾಣಿಸಿಕೊಳ್ಳಬಹುದು ಎನ್ನುವುದನ್ನು ನಾವಿಲ್ಲಿ ನೋಡೋಣ. ಸಾಂಪ್ರದಾಯಿಕ ಲುಕ್ನಲ್ಲಿ ಬಿಲ್ಗೇಟ್ಸ್. ಬಿಲ್ಗೇಟ್ಸ್ ರನ್ನು ನೀವು ಸಾಂಪ್ರದಾಯಿಕ ಲುಕ್ನಲ್ಲಿ ನೋಡಿರೋದು ಡೌಟು. ಆದ್ರೆ ಎಐ ಬಿಲ್ಗೇಟ್ಸ್ಗೂ ಕೂಡ ಕೆಂಪು ಬಣ್ಣದ ಶೆರ್ವಾಣಿ ಹಾಗೂ ಕುತ್ತಿಗೆ ಹಾರವನ್ನು ತೊಡಿಸಿ ದೇಸಿ ಲುಕ್ನಲ್ಲಿ ತೋರಿಸಿದೆ. ಸಲ್ಮಾನ್ ಖಾನ್ ಸಾಂಪ್ರದಾಯಿಕ ಬಟ್ಟೆಗಳ ವಿಷಯಕ್ಕೆ ಬಂದಾಗ ಸಾಮಾನ್ಯವಾಗಿ ನಾವೆಲ್ಲ ಸಲ್ಮಾನ್ ಖಾನ್ರನ್ನು ಕುರ್ತಾ ಪೈಜಾಮದಲ್ಲಿ ಹೆಚ್ಚಾಗಿ ನೋಡಿದ್ದೇವೆ. ಆದರೆ ಎಐ ತನ್ನ ಊಹೆಯಲ್ಲಿ ಸಲ್ಮಾನ್ನ್ನು ಕ್ರೀಮ್ ಗೋಲ್ಡನ್ ಶೆರ್ವಾಣಿಯಲ್ಲಿ ಹ್ಯಾಂಡ್ಸಮ್ ಆಗಿ ಚಿತ್ರಿಸಿದೆ. ಭೂತಾನ್ ರಾಜ ಮತ್ತು ಅವರ ಹೆಂಡತಿಯ ದೇಸಿ ಲುಕ್. ಭೂತಾನ್ ರಾಜ ಜಿಗ್ಮೆ ಖೇಸರ್ ನಾಮ್ಗೈಲ್ ವಾಂಗ್ಚುಕ್ ಮತ್ತು ಅವರ ಪತ್ನಿಯ ಚಿತ್ರವನ್ನು ಎಐ ಈ ರೀತಿಯಾಗಿ ತೋರಿಸಿದೆ. ಅದು ಅವರಿಗೆ ಕೆಂಪು ಮತ್ತು ಚಿನ್ನದ ಬಣ್ಣದ ಬಟ್ಟೆಗಳನ್ನು ಧರಿಸಿ ಪೇಟ, ಮುಂದಾಳೆ ಮತ್ತು ಇತರ ಸಾಂಪ್ರದಾಯಿಕ ಆಭರಣಗಳಿಂದ ಶೃಂಗಾರಗೊಂಡಂತೆ ತೋರಿಸಿದೆ. ಮೈಕ್ರೋ ಎಂಬ್ರಾಯ್ಡರಿ ಶೆರ್ವಾಣಿಯಲ್ಲಿ ರೋಹಿತ್ ಶರ್ಮಾ. ರೋಹಿತ್ ಶರ್ಮಾ ಸಾಂಪ್ರದಾಯಿಕ ಲುಕ್ನಲ್ಲಿ ಅಂಬಾನಿ ಮನೆ ಸಮಾರಂಭಕ್ಕೆ ಅತಿಥಿಯಾಗಿ ಆಗಮಿಸಿದರೆ ಯಾವ ರೀತಿ ಇರಬಹುದು ಎನ್ನುವುದನ್ನು ಊಹಿಸಿ ಎಐ ರೋಹಿತ್ ಶರ್ಮಾರನ್ನು ಈ ರೀತಿ ತಯಾರು ಮಾಡಿದೆ. ರೆಹಾನನ್ನು ನೋಡಿ. ಈ ಅವತಾರದಲ್ಲಿ ಹಾಲಿವುಡ್ನ ಪಾಪ್ ಸ್ಟಾರ್ ಅಂಬಾನಿ ಮನೆಯ ಸಂಭ್ರಮದಲ್ಲಿ ಭಾರತೀಯ ಶೈಲಿಯ ಉಡುಗೆಯನ್ನು ಧರಿಸಿದ್ರೆ ಯಾವ ರೀತಿ ಕಾಣಿಸಿಕೊಳ್ಳಬಹುದು ಎನ್ನುವುದನ್ನು ಎಐ ಈ ರೀತಿ ತೋರಿಸಿದೆ. ಐಶ್ವರ್ಯ ಹಾಗೂ ಅಭಿಷೇಕ್ ರಾಯಲ್ ಲುಕ್. ಸಾಂಪ್ರದಾಯಿಕ ಉಡುಗೆಯಲ್ಲಿ ಅಭಿಷೇಕ್ ಬಚ್ಚನ್ ಮತ್ತು ಐಶ್ವರ್ಯ ರೈ ಬಚ್ಚನ್ ಅವರ ಚಿತ್ರವನ್ನು ಸಿದ್ಧಪಡಿಸಿದ ಎಐ ಈ ದಂಪತಿಯನ್ನು ಬಿಳಿ ಬೇಸ್ ಮತ್ತು ಗೋಲ್ಡನ್ ಕಸೂತಿಯಿಂದ ತಯಾರಿಸಲಾದ ಬಟ್ಟೆಗಳಲ್ಲಿ ಸಂಪೂರ್ಣವಾಗಿ ರಾಜಮನೆತನದವರಂತೆ ಕಾಣುವಂತೆ ತೋರಿಸಿದೆ. ಶೆರ್ವಾನಿಯಲ್ಲಿ ಸಚಿನ್ ಮಾಸ್ಟರ್ ಬ್ಲಾಸ್ಟರ್ ಸಚಿನ್ ತೆಂಡೂಲ್ಕರ್ ಅನ್ನು ಎಐ ಬಿಳಿ ಶೆರ್ವಾಣಿಯಲ್ಲಿ ಮುಖದಲ್ಲಿ ನಗು ಬೀರುತ್ತಾ ನಿಂತಿರುವಂತೆ ಯಾರು ಮಾಡಿದೆ. ಈ ಫೋಟೋ ನೋಡಿದ್ರೆ ನಿಜಕ್ಕೂ ನಿಜವಾದ ಫೋಟೋನೇ ಅನ್ನಿಸುವಂತಿದೆ.
ಬಿಳಿ ಟರ್ಟಲ್ನೆಕ್ ಜಾಕೆಟ್ನಲ್ಲಿ ಅಮೀರ್ ಖಾನ್. ಅಮೀರ್ ಖಾನ್ ಅವರನ್ನು ಭಾರತೀಯ ಉಡುಪುಗಳಲ್ಲಿ ತೋರಿಸಲು ನಾವು ಎಐಗೆ ಕೋರಿದಾಗ ಅದು ಅವರನ್ನು ಚಿನ್ನದ ಕಸೂತಿಯೊಂದಿಗಿನ ಬಿಳಿ ಹೈ ಕಾಲರ್ ಜಾಕೆಟ್ ಮತ್ತು ಪೈಜಾಮದೊಂದಿಗೆ ತೋರಿಸಿದೆ. ಶಾರುಖ್ ಖಾನ್. ಬಾಲಿವುಡ್ ಕಿಂಗ್ ಖಾನ್ ಶಾರುಖ್ ಖಾನ್ರನ್ನು ಎಐ ಇಂಗ್ಲಿಷ್ ಬಣ್ಣದ ಸಾಂಪ್ರದಾಯಿಕ ಶೈಲಿಯ ಶೆರ್ವಾಣಿಯಲ್ಲಿ ತಯಾರು ಮಾಡಿದೆ. ಮಾರ್ಕ್ ಜುಕರ್ಬರ್ಗ್. ಸಾಮಾನ್ಯವಾಗಿ ಮಾರ್ಕ್ ಜುಕರ್ಬರ್ಗ್ರನ್ನು ಕ್ಯಾಶುವಲ್ ಬಟ್ಟೆಯಲ್ಲೇ, ಅಂದರೆ ಪ್ಯಾಂಟ್, ಟಿ ಶರ್ಟ್, ಶರ್ಟ್ನಲ್ಲೇ ನೋಡಲಾಗುತ್ತದೆ. ಆದರೆ ಎಐ ಜುಕರ್ಬರ್ಗ್ರನ್ನು ಭಾರತೀಯ ಶೈಲಿಯಲ್ಲಿ ಈ ರೀತಿ ತಯಾರು ಮಾಡಿದೆ. ಮಾಧುರಿ ದೀಕ್ಷಿತ್ ದಕ್ ದಕ್ ಲುಕ್. ಎಐ ಮಾಧುರಿ ದೀಕ್ಷಿತ್ರನ್ನು ಸುಂದರವಾದ ಲೆಹೆಂಗಾ ಹಾಗೂ ಕುತ್ತಿಗೆಗೆ ಚೋಕರ್ ಸೆಟ್ ಅನ್ನು ಧರಿಸಿರುವಂತಹ ಲುಕ್ ನೀಡಿದೆ. ಈ ಫೋಟೋ ನಿಜಕ್ಕೂ ಮಾಧುರಿಯನ್ನು ಅವರ ದಕ್ ದಕ್ ಕರ್ನೆ ಲಗಾ ಹಾಡನ್ನು ನೆನಪಿಸುವಂತಿದೆ. ಶೆರ್ವಾನಿ ಮತ್ತು ಹೂವಿನ ಮಾಲೆಯಲ್ಲಿ ಕ್ಲಾಸ್. ಎಐ ಕ್ಲಾಸ್ ಅವರಿಗೆ ನೀಲಿ ಶೆರ್ವಾನಿ, ಸಾಂಪ್ರದಾಯಿಕ ಕ್ಯಾಪ್ ಮತ್ತು ನೆಕ್ಲೇಸ್ ಅನ್ನು ಧರಿಸಿದ್ದಲ್ಲದೆ ಕೊರಳಿಗೆ ಹೂವಿನ ಹಾರವನ್ನು ಧರಿಸಿರುವಂತೆ ಚಿತ್ರವನ್ನು ತಯಾರಿಸಿದೆ. ಲೆಹೆಂಗಾ ಚೋಲಿಯಲ್ಲಿ ಇವಾಂಕ ಟ್ರಂಪ್. ಇವಾಂಕ ಟ್ರಂಪ್ ಸಾಂಪ್ರದಾಯಿಕ ಲುಕ್ನಲ್ಲಿರುವ ಫೋಟೋವನ್ನು ತಯಾರು ಮಾಡುವಂತೆ ಎಐಗೆ ತಿಳಿಸಿದಾಗ ಈ ರೀತಿಯಾಗಿ ನೀಲಿ ಲೆಹೆಂಗಾ ಚೋಲಿಯಲ್ಲಿ ಸುಂದರವಾಗಿ ಭಾರತೀಯ ನಾರಿಯ ಲುಕ್ನಲ್ಲಿ ತಯಾರು ಮಾಡಿದೆ. ಹ್ಯಾಂಡ್ಸಮ್ ಲುಕ್ನಲ್ಲಿ ಧೋನಿ. ಮಹೇಂದ್ರ ಸಿಂಗ್ ಧೋನಿಯನ್ನು ಎಐ ನೀಲಿ ಬಣ್ಣದ ಜಾಕೆಟ್ ಲುಕ್ನಲ್ಲಿ ನಿರ್ಮಿಸಿದೆ. ಪ್ರತಿ ಬಾರಿಯಂತೆ ಈ ಲುಕ್ನಲ್ಲೂ ಧೋನಿ ಹ್ಯಾಂಡ್ಸಮ್ ಆಗಿ ಕಾಣಿಸುತ್ತಿದ್ದಾರೆ. ಡಿಸೈನರ್ ಶೆರ್ವಾಣಿಯಲ್ಲಿ ತಲೈವಾ ರಜನಿಕಾಂತ್ರಿಗೆ ವಿಭಿನ್ನ ರಾಯಲ್ ಲುಕ್ ನೀಡಿರುವ ಎಐ ಅವರನ್ನು ಚಿನ್ನದ ಬಣ್ಣದ ಕಸೂತಿ ಹೊಂದಿರುವ ಬಿಳಿ ಶೆರ್ವಾಣಿಯಲ್ಲಿ ತಯಾರು ಮಾಡಿದೆ. ಅಷ್ಟೇ ಅಲ್ಲದೆ ಅವರಿಗೆ ಗಾಗಲ್ಸ್ ಹಾಕುವ ಮೂಲಕ ಮಾಸ್ ಲುಕ್ ನೀಡಿದೆ. ಟ್ರೆಡಿಷನ್ ಲುಕ್ನಲ್ಲಿ ಸುಂದರ್ ಪಿಚೈ. ಸುಂದರ್ ಪಿಚೈ ಹೆಚ್ಚಾಗಿ ಫಾರ್ಮಲ್ ಬಟ್ಟೆಯಲ್ಲೇ ಕಾಣಿಸಿಕೊಳ್ಳುತ್ತಾರೆ. ಆದರೆ ಎಐ ಅವರಿಗೆ ಭಾರತೀಯ ಶೈಲಿಯ ಬಟ್ಟೆಯನ್ನು ತೊಡಿಸುವ ಮೂಲಕ ಅವರ ಚಿತ್ರವನ್ನು ರೆಡಿ ಮಾಡಿದೆ.
Amazing!